तारा बता फोटो तोन कोण ब्लास्ट करेन भाड़ देना बाबू शांत बांध। हाँ वो मनेन बूट गीट सही की गाले हमलो।
ಸಂಗೋಡ, ಹಲೋ ಹಲೋ ಸಂಗು, ಹಲೋ, ಹಾ ಹಲೋ.
ಕಾದು
ನೋಡೋಣ ಕಕ್ಕೇರಿ ಟೀಮ್ ಆಟಗಾರ.
ನೋಡೋಣ ಜೇವರ್ಗಿ ತಂಡದ ಆಟಗಾರ. ಕಾದಿ ನೋಡೋಣ, ಏನು ಪಾಯಿಂಟ್ ಗಳಿಸ್ತಾನೋ ಏನು ಆ ಕಡೆ ಹೋಗ್ತಾನಂತ ನೋಡೋಣ. ಸ್ಟ್ರಗಲ್ ಜಾರಿ, ಜೆರ್ಸಿ ನಂಬರ್ 07. ಒಳ್ಳೆಯ ಫುಟ್ವರ್ಕ್ ಮುಖಾಂತರ, ಬಟ್ ಕಾದಿ ನೋಡೋಣ. ಖಾಲಿ ಖಾಲಿ. ನೋಡೋಣ, ಮತ್ತೊಮ್ಮೆ ದಾಳಿಯಲ್ಲಿ ಕಕ್ಕೇರಿ ಆಟಗಾರ. ಇವನು ತುಂಬಾ ಒಳ್ಳೆಯ ಆಟಗಾರ, ಶಾಂತ ರೀತಿಯಿಂದ ಆಟ ಆಡುತ್ತಿರುವ ಆಟಗಾರ, ಕಕ್ಕೇರಿ ಆಟಗಾರ. ಒಳ್ಳೆಯ ಡ್ಯಾಶ್, ಒಳ್ಳೆಯ ಡ್ಯಾಶ್. ದಾಳಿಯಲ್ಲಿ Sharanu, jersey number 17 Sharanu, sorry Mahi, ಅವನ ಹೆಸರು ಶರಣು. ನೋಡೋಣ, ಇವನು ಕೂಡ ಒಳ್ಳೆಯ ಆಟಗಾರ. ಪದೇ ಪದೇ ಅದೇ ಆಟಗಾರ. ಈ ಆಟಗಾರನಿಗೆ ಕಟ್ಟಿ ಹಿಡಿದರೆ ನಿಮ್ಮ ಆಟ ಜಯಗೊಳಿಸಲಾಗುತ್ತದೆ, ಇಲ್ಲ ಅಂದ್ರೆ ಇಲ್ಲ. ಜೇವರ್ಗಿ ಟೀಮ್ನವರು ಒಳ್ಳೆಯ ಆಟಗಾರ, ಜೆರ್ಸಿ ನಂಬರ್ 10. ವಾಹ್ ವಾಹ್, ಅದ್ಭುತವಾದ ಫುಟ್ವರ್ಕ್, ವಾಹ್, ಹೇಳಿದಂಗೆ ಮಾಡಿದ. Change the coach. ನೋಡೋಣ, ಜೇವರ್ಗಿ ತಂಡದಿಂದ ಮತ್ತೊಂದು ರೇಡ್, ಶರಣು ಅವರ ಕಡೆಯಿಂದ ರೇಡ್. ಏನು ಪಾಯಿಂಟ್ ಗಳಿಸ್ತಾನೋ ಇಲ್ಲ ಪಾಯಿಂಟ್ ಕೊಡ್ತಾನೋ ಕಾದಿ ನೋಡೋಣ. ಕಕ್ಕೇರಿ ತಂಡದವರು ನೀವು ಕೂಡ ಇವರಿಗೆ ಕಟ್ಟಿ ಹಾಕಬೇಕು, ಇಲ್ಲ ನೋಡೋಣ. 22, ಜೆರ್ಸಿ ನಂಬರ್ 22. ಇವರು ಕೂಡ ತುಂಬಾ ಒಳ್ಳೆಯ ಆಟಗಾರ, ಒಳ್ಳೆಯ ಫುಟ್ವರ್ಕ್ ಮುಖಾಂತರ ಆಟವನ್ನು ಆಡುತ್ತಿದ್ದಾರೆ. ವಾಹ್ ವಾಹ್ ವಾಹ್, ಏನ್ ಅಂಜಿಕೆ ಅಪ್ಪ. ಆಟಗಾರನಿಗೆ ನೋಡಿ ಅಂಜ. ನೋಡೋಣ, ಜೇವರ್ಗಿ ತಂಡದಿಂದ ದಾಳಿಯಲ್ಲಿ ರಹೀಂ. ರಹೀಂ ಈಗಾಗಲೇ ಮಲ್ಟಿಪಲ್ ಪಾಯಿಂಟ್ ಮಾಡಿದ್ದಾರೆ, ಬಟ್ ಕಾದಿ ನೋಡೋಣ. ಇಲ್ಲ ಇಲ್ಲ, ಖಾಲಿ ಖಾಲಿ. ನಂಬರ್ 15 ನೋಡೋಣ. ಅದೇ ಆಳು, ಅದೇ ಪವರು, ಅದೇ ಆನೆ ಬಲ. ಆನೆ ಬಲ ಕಮ್ಮಿ ಇದ್ದಿರ್ಬೇಕು, ಬಟ್ ಈ ಜೆರ್ಸಿ ನಂಬರ್ 22 ಇವರ ಬಲ ಜಾಸ್ತಿ.
ಕಾದಿ ನೋಡೋಣ ಏನಾಗುತ್ತೆ ಅಂತ. ಜಾಸ್ತಿ ರಿಸ್ಕ್ ಬೇಡ ಅಂತ ಖಾಲಿ ಖಾಲಿ ಮಾಡ್ತಾರೆ ರೇಡು ಇದು. ನೋಡೋಣ, ದಾಳಿಯಲ್ಲಿ ಶರಣು.
ಸರ್, ಮುಂದಿನ ತೇರು.
ಶರಣು, ಶರಣು, ಶರಣು.
ಏ ತಮ್ಮ, ಮುಂದಿನ ತೇರು.
ನೋಡೋಣ, ಕಕ್ಕೇರಿ ಆಟಗಾರ, ಅದ್ಭುತವಾದ ಆಟಗಾರ. ಇವರು ಕೂಡ ತುಂಬಾ ಒಳ್ಳೆಯ ಆಟಗಾರ. ಜೆರ್ಸಿ ನೆಕ್ಸ್ಟ್ ಟೀಮ್ ಹಳಿ ಸಾಗರ್ ಮತ್ತು ಚಂದಾಪುರ್, ಜಲ್ದಿ ಕೋರ್ಟ್ ಹತ್ರ ಬರ್ಬೇಕು. ನಿಮ್ಗೆ ಕೇವಲ ಐದು ಒಂದೇ ಜಾಗದಲ್ಲಿ ಫುಟರ್ ನಡೆಸುತ್ತಿದ್ದಾರೆ. ಜೆರ್ಸಿ ನಂಬರ್ 07, ಒಳ್ಳೆ ಎಕ್ಸೆಪ್ಟ್. ಮತ್ತೊಮ್ಮೆ ಆನಿ ಬಲ. Jersey number 22. Semifinal match, next match semifinal match. ಜಲ್ದಿ ರೆಡಿಯಾಗಿ ಕೋರ್ಟ್ ಹತ್ರ ಬರ್ಬೇಕು. ವಾಹ್! ನಂತರ ದಾಳಿಯಲ್ಲಿ ಜೆರ್ಸಿ ನಂಬರ್ 10.
ಸರಿ ಅಂತೇಳ್ರಿ ಮತ್ತೆ.
ತುಂಬಾ ಒಳ್ಳೆ ಆಟಗಾರ. ವಾಹ್, ಎಂತ ಅದ್ಭುತ ಕಿಕ್! ಬಟ್ ಕಿಕ್ ಹತ್ತಲಿಲ್ಲ. ನೋಡೋಣ. ವಾಹ್ ವಾಹ್! ಲೆಫ್ಟ್ ಕಾರ್ನರ್ ನಲ್ಲಿ ಇರುವಂತ ಆಟಗಾರ ನೋಡಿ, ರಾಜು. ಪದೇ ಪದೇ ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ 07. ಓ, ಓ, ಎಂತ ಅಂಜಿಕೆ ಗಳಿಸಿದ್ದಾರೆ ನೋಡಿ. ಒಳ್ಳೆ ಫುಟ್ವರ್ಕ್, ಬಟ್ ಕಾದಿ ನೋಡೋಣ. ಇವರು ಕೂಡ ಎಂಟಿ ರೇಡ್. ಕಕ್ಕೇರಿಯ ತಂಡದ ಆಟಗಾರ ಜೆರ್ಸಿ ನಂಬರ್ 10. 10 ನಂಬರ್ क्या करेगा? पॉइंट लेके आएगा. वाह वाह वाह!
ಬೋಳ.